ಓಂ ನಮೋ ಭಗವತೆ ರಘುನಾಥಾಯ. ಶ್ರೀಕೃಷ್ಣ ಪದ್ಮಮಾಲಿನಿ. ರಘುನಾಥ ಗುರೂಜಿಯವರ ಆಕಾಶಿಕ್ ರೆಕಾರ್ಡ್ಸ್ ವಿದ್ಯೆಯನ್ನು ಅಭ್ಯಾಸ ಮಾಡಿದಾಗ ನಮಗೆ ಇಲ್ಲಿ ಯೋಗಿಗಳು, ತಪಸ್ವಿಗಳು, ಋಷಿಮುನಿಗಳ ಜ್ಞಾನ ಸಾಧನೆಯ ಒಂದು ಭಂಡಾರ ಹೇಗಿರುತ್ತೆ ಮತ್ತು ದೈವಮಾನವ ಪುರುಷರ ಅವರ ಜ್ಞಾನಯೋಗ ಹೇಗಿರುತ್ತೆ ಅಂತ ತಿಳಿದುಕೊಳ್ತಾ ಸಾಕ್ತಾ ಇದ್ದೀವಿ. ಹಾಗೆಯೇ ಶ್ರೀಕೃಷ್ಣ ಭಗವಾನರ ಚಮತ್ಕಾರದ ಉತ್ತರ ಹೇಗಿರ್ತಾ ಇತ್ತು ಇತರರ ಪ್ರಶ್ನೆಗೆ ಅಂತ ತಿಳಿದುಕೊಳ್ತಾ ಸಾಕ್ತಾ ಇದ್ದೀವಿ. ಒಮ್ಮೆ ರಾಧಾದೇವಿಯವರು ಶ್ರೀಕೃಷ್ಣ ಭಗವಾನರನ್ನು ಪ್ರಶ್ನಿಸ್ತಾರಂತೆ, ಕೃಷ್ಣ, ನಿನ್ನಲ್ಲಿ ಯಾವುದು ಉತ್ತಮ, ಯಾವುದು ಜ್ಞಾನ, ಯಾವುದು ಸಾಧನೆ, ಯಾವುದು ಯೋಗ, ಯಾವುದು ತಪಸ್ಸು, ಯಾವುದು ಅಮೃತ, ಯಾವುದು ಪರಿಪೂರ್ಣತೆ, ಯಾವುದು ಸಾಧನೆಯ ಮೂಲ, ನಿನ್ನ ಜ್ಞಾನ ಸಾಧನೆಯ ಯೋಗ ಯಾವುದು, ನಿನ್ನ ರಹಸ್ಯವೇನು ಅಂತ ರಾಧಾದೇವಿ ಪ್ರಶ್ನಿಸ್ತಾರಂತೆ. ಆಗ ಶ್ರೀಕೃಷ್ಣ ಭಗವಾನರು ರಾಧೆಯ ಮುಖವನ್ನು ನೋಡ್ತಾ ಮುಗುಳ್ನಗ್ತಾ ಹೇಳ್ತಾರಂತೆ, ರಾಧೆ, ನನ್ನಲ್ಲಿ ಎಲ್ಲವೂ ಸಹ ಶಕ್ತಿಯ ಕೇಂದ್ರೀಕೃತ ಜ್ಞಾನನೇ. ಜ್ಞಾನಕ್ಕೆ ಮೂಲ ಯೋಗ, ಯೋಗಕ್ಕೆ ಮೂಲ ತಪಸ್ಸು, ತಪಸ್ಸಿಗೆ ಮೂಲ ಶಕ್ತಿ, ಶಕ್ತಿಯ ಕೂಡಿಕೆ ಜ್ಞಾನದ ಸಾಧನೆ. ಸಾಧನೆಯಲ್ಲಿ ಪರಿಪೂರ್ಣತೆಯನ್ನು ಪಡೆದಂತಹ ನಾನು ಯೋಗಿಯೇ ಆಗಿದ್ದೇನೆ, ಸಾಧಕನೂ ಆಗಿದ್ದೇನೆ, ಅಮೃತತ್ವವನ್ನು ಹಂಚುವಂತಹ ಮಹಾಶಕ್ತಿಯೂ ಆಗಿದ್ದೇನೆ. ನನ್ನಲ್ಲಿ ಎಲ್ಲವೂ ಇದೆ. ನಾನು ಜ್ಞಾನಿಯೂ ಹೌದು, ನಾನು ಎಲ್ಲವನ್ನೂ ಹಂಚಲಿಕ್ಕೆ ತಂದಿದ್ದೇನೆ, ನಾನು ಸಾಧಕನೂ ಹೌದು. ಪರಿಪೂರ್ಣತೆಯನ್ನು ಪಡೆಯುವಂತಹ ಪ್ರತಿಯೊಂದು ಆತ್ಮಕ್ಕೂ ಸಹ ನಾನು ಮೂಲನಾಗಿದ್ದೇನೆ, ನಾನು ಬ್ರಹ್ಮನಾಗಿದ್ದೇನೆ. ಪರಿಶುದ್ಧತೆಯನ್ನು ಪಡೆಯುವಂತಹ ಸಾಧಕನಿಗೆ ನಾನು ವಿಷ್ಣುವಾಗಿದ್ದೇನೆ, ನಾನು ಸ್ಥಿತಿಕರ್ತನಾಗಿದ್ದೇನೆ. ಪರಿಪೂರ್ಣವಾದಂತಹ ಶಕ್ತಿಯಲ್ಲಿ ತಪಸ್ಸನ ಬಲವನ್ನು ಹೆಚ್ಚಿಸಿಕೊಳ್ಳುವಂತಹ ಮಹಾ ಮಹನೀಯರಿಗೆ ನಾನು ಶಿವನೇ ಆಗಿದ್ದೇನೆ. ಎಲ್ಲ ಶಕ್ತಿಗಳು ನನ್ನಲ್ಲಿ ಅಡಗಿದೆ, ಎಲ್ಲವೂ ನನ್ನದೇ ಆಗಿದೆ, ನನ್ನಲ್ಲಿ ಎಲ್ಲವೂ ಜ್ಞಾನಮಯವಾಗಿದೆ, ನನ್ನಲ್ಲಿ ಎಲ್ಲವೂ ಶಕ್ತಿಮಯವಾಗಿದೆ. ರಾಧೆ, ಇಲ್ಲಿ ಜ್ಞಾನವನ್ನು ಅರಿಯುವಂತಹ ಹಂಬಲ ಇರುವವರಿಗೆ ನಾನು ತಿಳಿನೀರಿನ ಕಡಲಾಗಿದ್ದೇನೆ.
ನನ್ನ ಶಕ್ತಿಯನ್ನು ತಿಳಿದವರಿಗೆ ನಾನು ಪರಿಪೂರ್ಣತೆಯ ಮಡಿಲಾಗಿದ್ದೇನೆ. ಹೀಗೆ ಪರಿಪೂರ್ಣವಾದಂತಹ ಗ್ರಹಿಕೆಯ ಉತ್ತರವನ್ನು ಕೊಡ್ತಾ ಇದ್ರಂತೆ. ನಾವು ಇಲ್ಲಿ ತಿಳಿತಾ ಸಾಗಿದಾಗ ಪ್ರತಿಯೊಂದು ಪ್ರಶ್ನೆಗೂ ಸಹ ಅತ್ಯುತ್ತಮವಾದಂತಹ ಉನ್ನತವಾದಂತಹ ಜ್ಞಾನಿಯಾಗಿ ಉತ್ತರಿಸ್ತಾ ಇದ್ರಂತೆ ಶ್ರೀಕೃಷ್ಣ ಭಗವಾನರು. ಅವರ ಮಾತಿನ ಚಾತುರ್ಯತೆ, ಅವರ ಜ್ಞಾನದ ಆಳ, ಪ್ರತಿಯೊಂದನ್ನು ಅರಿತವರಿಗೆ ಅವರು ಮಹಾಸಾಗರದಷ್ಟು ವಿಶಾಲವಾಗಿ ಕಾಣ್ತಾ ಇದ್ರಂತೆ. ಹಾಗೆ ನಮಗೆ ಆಧ್ಯಾತ್ಮದ ಸಾಗರದಲ್ಲಿ ಅನಂತಮಯವಾದಂತಹ ಶಕ್ತಿಗಳ ಕೂಡಿಕೆ ಇದೆ. ಆ ರಹಸ್ಯ ಜ್ಞಾನವನ್ನು ತಿಳಿದುಕೊಳ್ತಾ ಮಹಾಶಕ್ತಿಯ ಸಮ್ಮಿಲನದಲ್ಲಿ ಸಾಗ್ತಾ ಇರೋಣ. ಈ ರೀತಿ ಮತ್ತೆಷ್ಟು ಚಮತ್ಕಾರದ ಉತ್ತರಗಳು ಇದೆಯೋ ಭಗವಾನ್ ಶ್ರೀಕೃಷ್ಣರದು ತಿಳಿತಾ ಸಾಗೋಣ. ಶುಭವಾಗಲಿ. ಸತ್ಯೋಹಂ.